ಹೋದ ಸರಿ ಪ್ರೆಗ್ನೆನ್ಸಿಲಿ ತುಂಬ ಹೊಟ್ಟೆ ಇತ್ತು, ಈ ಸರಿ ಏನು ಹೊಟ್ಟೆನೇ ಕಾಣ್ತಾ ಇಲ್ಲ ಅಂತ ಹೇಳ್ತಾ ಇದ್ರು. 6 ಮಂತ್ ಬರ್ತಾ ಇದೆ, ಆ ಹೊಟ್ಟೆನೇ ಕಾಣಿಸ್ತಾ ಇಲ್ಲ. ಅದು ಸ್ವಲ್ಪ. Bye, see you.
Hi friends, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. Welcome back to our YouTube channel. ಇವತ್ತು ನಾನು ಬೆಳಗ್ಗೆಯಿಂದಲೇ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಬೆಳಗ್ಗೆ ನೋಡ್ತಿರ್ಬೋದು, ಇಡ್ಲಿ ಮಾಡ್ತಾ ಇದ್ದೀವಿ ಫ್ರೆಂಡ್ಸ್. ತುಂಬ ಚೆನ್ನಾಗಿರುತ್ತೆ. ಯಶುಗೆ ಇಡ್ಲಿ ಅಂದರೆ ತುಂಬ ಇಷ್ಟ. ಮತ್ತು ಮಕ್ಕಳು ಟಿಫನಿಗೂ ಸಹಿತ ಇಡ್ಲಿ ಲಂಚ್ ಬಾಕ್ಸಿಗೆ ಕೊಟ್ಟು ಕಳ್ಸೋದಕ್ಕಾಗುತ್ತೆ, ಟಿಫನ್ಗೂ ಆಗುತ್ತೆ ಅಂತ ಇಲ್ಲಿ ನಾನು ಇಡ್ಲಿನ ರೆಡಿ ಮಾಡಿ, ಟೊಮೆಟೊ ಚಟ್ನಿನೂ ಸಹಿತ ನಮ್ಮ ಅಮ್ಮನೇ ಮಾಡಿದರು. ಇಡ್ಲಿನೂ ಸಹಿತ ಒಂದು ಟ್ರಿಪ್ಪು ನಮ್ಮ ಅಮ್ಮ ಮಾಡಿದರು, ಇನ್ನೊಂದು ಟ್ರಿಪ್ಪು ನಾನು ಮಾಡಿ ಇಲ್ಲಿ ಮಕ್ಳು ಬಾಕ್ಸಿಗೆ ಅಂತ ಹಾಕ್ತಾಯಿದ್ದೀನಿ. ಬೆಳಗ್ಗೆ ಎದ್ದಿದ ತಕ್ಷಣ ನನಗೆ ಹೊಟ್ಟೆ ಹಸಿವು ಜಾಸ್ತಿ ಆಗ್ತಾ ಇರುತ್ತೆ, ಖಾಲಿ ಹೊಟ್ಟೆಯಲ್ಲಿ ಇದ್ದಂಗೆ ಆಗುತ್ತೆ. ಅದಕ್ಕೆ ಸ್ವಲ್ಪ ಹಾಲನ್ನು ಕುಡ್ಕೊಂಡ್ಬಿಟ್ಟು ಇವಾಗ ಬಿಸಿ ಬಿಸಿಯಾಗಿ ಇಡ್ಲಿ ತಿನ್ಕೊಂಬಿಡ್ಬೇಕು. ಮಕ್ಕಳನ್ನ ಫಸ್ಟು ಟಿಫನ್ ಬಾಕ್ಸಿಗೆ ಹಾಕ್ಬಿಟ್ರೆ ಸರಿ ಹೋಗುತ್ತಲ್ಲ ಅಂತ ಇಲ್ಲಿ ನಾನು ಮಕ್ಕಳು ಟಿಫನ್ ಬಾಕ್ಸಿಗೆ ರೆಡಿ ಮಾಡ್ತಾಯಿದ್ದೀನಿ. ಯಶಿಗೂ ಅಷ್ಟೇ, ಯಶು ಎದ್ದಿದ ತಕ್ಷಣ ನಾನು ಹಾಲನ್ನು ಕುಡ್ಸೋದಕ್ಕೆ ಹೋಗೋದಿಲ್ಲ. ಇಡ್ಲಿ, ದೋಸೆ ಮತ್ತು ಉಪ್ಪಿಟ್ಟು ಏನಾರು ಮಾಡಿದ್ದಿನ ಯಶಿಗೆ ನಾವು ಆದಷ್ಟು ಬೇಗನೆ ಟಿಫನ್ ತಿನ್ಸೋದಕ್ಕೆ ಇದು ಮಾಡ್ತೀವಿ. ಅವಳು 6:30 7 o'clock ಹಂಗೆ ಎದ್ದೊಳ್ತಾಳೆ. ಅಷ್ಟೊತ್ತಿಗೆ ನಾವು ಅವಳಿಗೆ ಜಾಸ್ತಿ ಇಡ್ಲಿ ಮಾಡ್ತಾ ಇರ್ತೀವಿ. ಇಡ್ಲಿ ಅಂದರೆ ಅವಳಿಗೆ ಇಷ್ಟ ಅಲ್ವಾ, ಅದಕ್ಕೆ ಸ್ವಲ್ಪ ಬೆಳಗ್ಗೆ ಎದ್ದಿದ ತಕ್ಷಣವೇ ಅವಳಿಗೆ ಇಡ್ಲಿ ಹಾಕ್ಕೊಟ್ಟು ಆಮೇಲೆ ನಾವು ಹಾಲು ಕುಡಿಸ್ತೀವಿ. ಇಲ್ಲಾಂದರೆ ಅನ್ನ ಸಾಂಬಾರು ಮಾಡಿದ್ದಿನ ಬೇರೆ ಟೈಮಲ್ಲಿ ಅವಳಿಗೆ ಏನಾದ್ರು ಬೇಡ ಅಂತ ಹೇಳಿದ್ದಿನ ಮಾತ್ರ ಅವಳಿಗೆ ಹಾಲನ್ನು ಕುಡಿಸ್ತೀವಿ. ಮಕ್ಕಳಿಗೆ ಎದ್ದ ತಕ್ಷಣವೇ ಹಾಲನ್ನು ಕುಡಿಸ್ಬಾರ್ದು, ಕಫ ಕಟ್ಟುತ್ತೆ ಅಂತ ಹೇಳ್ತಾರೆ. ಅದಕ್ಕೋಸ್ಕರ ನಾನು ಸ್ವಲ್ಪ ಎದ್ದಿದ ತಕ್ಷಣವೇ ಹೇಗಿದ್ರು ನಮ್ಮಮ್ಮ ಟಿಫನ್ ರೆಡಿ ಮಾಡಿರ್ತಾರಲ್ವ, ಎದ್ದಿದ ತಕ್ಷಣವೇ ಅವಳಿಗೆ ನಾನು ಸ್ವಲ್ಪ ನೀರನ್ನು ಕುಡಿಸಿದ್ದಾದ ನಂತರ ಮನೇಲಿ ಏನು ಟಿಫನ್ ಮಾಡಿರ್ತೀವಿ ಅದನ್ನು ಹಾಕ್ಕೊಡ್ತಾ ಇರ್ತೀನಿ. ಮಕ್ಕಳಿಗೆ ಎದ್ದು ಬಿಸ್ಕೆಟು ಮತ್ತು ಹಾಲನ್ನು ಕುಡಿಸೋದ್ರಿಂದ ಈ ರೀತಿಯಾಗಿ ಕಫ ಕಟ್ಟೋದೆಲ್ಲ ಆಗ್ತಾ ಇರುತ್ತೆ ಫ್ರೆಂಡ್ಸ್. ಅದಕ್ಕೆ ಸ್ವಲ್ಪ ಇವತ್ತು ಯಶಿಗೆ ಬೆಳಗ್ಗೆ ಎದ್ದಿದ ತಕ್ಷಣ ಇಡ್ಲಿನೂ ಸಹಿತ ತಿನ್ನಿಸಿದ್ದಾಯಿತು. ಇವಾಗ ಮಕ್ಕಳಿಗೆ ಬಾಕ್ಸಿಗೆ ಹಾಕಿದ ನಂತರ ನಾನು ಸಹಿತ ಇಡ್ಲಿ ತಿನ್ನಬೇಕು ಅಂತ ಅಂದ್ಕೊಂಡಿದ್ದೀನಿ. ಹಾಲು ಕುಡಿದ್ಬಿಟ್ಟಿದ್ದೀನಿ. ಬೆಳಗ್ಗೆ ಎದ್ದಿದ ತಕ್ಷಣವೇ ಹಾಲು ಕುಡಿಬೇಕು ಕಂಪಲ್ಸರಿಯಾಗಿ ಅಂತ ಹೇಳಿದ್ದಾರೆ. ಯಾಕೋ ನನಗೆ ಸ್ವಲ್ಪ ನೆಗಡಿ ಆಗಿದೆ ಫ್ರೆಂಡ್ಸ್. ಗಂಟ್ಲು ಕಟ್ಟೋ ಥರ, ಗಂಟ್ಲು ಉರಿ ಉರಿ ಆ ಥರ ಎಲ್ಲ ಆಗಿದೆ. ಸ್ವಲ್ಪ ಶುಂಠಿ ಏಲಕ್ಕಿ ಅದೆಲ್ಲ ಹಾಕ್ಕೊಂಡು ಶುಂಠಿ ಕಷಾಯ ಥರ ಮಾಡ್ಕೊಂಡು ಕುಡಿಬೇಕು. ಗಂಟ್ಲು ತಡೆಯೋದಕ್ಕೆ ಆಗ್ತಾಯಿಲ್ಲ, ವಾಯ್ಸು ಸಹಿತ ಚೇಂಜ್ ಆಗ್ತಿದೆ ಅಂತಲೇ ಹೇಳ್ಬೋದು. ಇವಾಗ ಇಲ್ಲಿ ಟಿಫನ್ ತಿಂದಿದ ನಂತರ ನಾನು ವಾಷಿಂಗ್ ಮಿಷಿನ್ಗೆ ಬಟ್ಟೆ ಹಾಕ್ಕೊಂಡಿದ್ದೆ ಫ್ರೆಂಡ್ಸ್. ಒಂದಿನ ಬಿಟ್ಟು ಒಂದಿನ ನಾವು ವಾಷಿಂಗ್ ಮಿಷಿನ್ಗೆ ಬಟ್ಟೆ ಹಾಕ್ತಾ ಇರ್ತೀವಿ. ಮಕ್ಕಳದು, ಯಶುದು, ನಂದು ಎಲ್ಲ ಜಾಸ್ತಿ ಇರುತ್ತೆ ಅಲ್ವಾ, ಅದಕ್ಕೋಸ್ಕರನೇ ದಿನ ಬಿಟ್ಟು ದಿನ ಹಾಕ್ತಾ ಇರ್ತೀವಿ. ವೀಕ್ಲಿ ಒಂದು 3 ಡೇಸ್ 4 ಡೇಸ್ ಹಾಕ್ತಾ ಇರ್ತೀವಿ. ಬಟ್ಟೆ ಎಲ್ಲ ನೀಟಾಗಿ ವಾಷಿಂಗ್ ಮಿಷಿನಲ್ಲಿ ತೊಳ್ಕೊಂಡಿತ್ತು. ಇವಾಗ ಒಣಗಾಕ್ತಾ ಇದ್ದೀನಿ. ನಮ್ಮನೆ ಹತ್ರ ಬಿಸಿಲು ಹೆಚ್ಚಾಗಿ ಬರೋದಿಲ್ಲ, ಅದಕ್ಕೆ ಸ್ವಲ್ಪ ಬೇಗನೆ ಬಟ್ಟೆ ಒಣಗಾಕ್ತಾ ಇದ್ದೀನಿ, ಬೇಗ ಒಣಗಲಿ ಅಂತ.
ಬಿಸಿಲು ಬಂದರೆ ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಬಿಸಿಲು ಅಂದರೆ ನನಗೆ ತುಂಬ ಇಷ್ಟ. ಬಿಸಿಲಲ್ಲಿ ಇರೋದಕ್ಕೆ ಸ್ವಲ್ಪನಾದರೂ ತುಂಬ ಇಷ್ಟ. ಆದರೆ ಬರ್ತಾನೆ ಇಲ್ಲ ಬಿಸಿಲು ನಮ್ಮ ಮನೆ ಹತ್ರ. ಮೆಟ್ಲು ಮೇಲೆ ಆ ಕಡೆ ಹೋಗಿ ಕೂರಬೇಕಾಗುತ್ತೆ. ಬಿಸಿಲು ಬಂದರೆ ಸ್ವಲ್ಪ ನನಗೆ ಸುಸ್ತು ಕಡಿಮೆ ಆಗೋದು ಅದೆಲ್ಲ ಆಗ್ತಾ ಇರುತ್ತೆ. ಬಿಸಿಲಿಲ್ಲ ಅಂತಂದರೆ ಒಂಥರ ಮನೆ ಒಳಗೆ ಇದ್ದು ಇದ್ದು ಒಂಥರ ಉಸಿರು ಕಟ್ದಂಗೆ ಆಗೋದು, ಮತ್ತು ವಾಮಿಟ್ ಥರ ಬರೋ ಹಂಗಾಗೋದು, ಆ ಥರ ಎಲ್ಲ ಆಗ್ತಾ ಇರುತ್ತೆ. ಬಿಸಿಲೇ ಬರೋದಿಲ್ಲ, ಅದೊಂದೇ ಪ್ರಾಬ್ಲಮ್ಮು ಈ ಮನೇಲಿ. ಇಲ್ಲ ಅಂತಂದರೆ ಚೆನ್ನಾಗಿರುತ್ತೆ. ಅದಕ್ಕೆ ಇವಾಗ ಸ್ವಲ್ಪ ನೆರಳಲ್ಲೇ ಬೇಗನೆ ಒಣಕೊಳ್ಳಿ ಅಂತ ಒಣಗಾಕ್ತಾ ಇದ್ದೀನಿ. ಯಶುದೇ ಜಾಸ್ತಿ ಇರ್ತಾ ಇರುತ್ತೆ. ಅವಳು ಒಂದೊಂದು ಟೈಮು ಸುಸು ಹಾಗೆ ಮಾಡ್ಕೊಂಡ್ಬಿಡ್ತಾಳೆ. ಮತ್ತು ಬಟ್ಟೆ ವಾಶ್ರೂಮ್ಗೆ ಹೋಗ್ತೀನಿ ಅಂತ ಹೇಳ್ಬಿಟ್ಟು ಹಾಗೆ ಮೈ ಮೇಲೆಲ್ಲ ನೀರು ಚೆಲ್ಕೊಂಬರೋದು, ಮತ್ತು ಗಲೀಜು ಮಾಡ್ಕೊಳ್ಳೋದು ಅದೆಲ್ಲ. ದಿನಕ್ಕೆ ಅವಳಿಗೆ ಒಂದು 2ರಿಂದ 3 ಟೀ ಶರ್ಟ್ ಹಾಕಬೇಕಾಗುತ್ತೆ, ಬಟ್ಟೆನ ಹಾಕಬೇಕಾಗುತ್ತೆ. ಅದಕ್ಕೆ ಸ್ವಲ್ಪ ಅವಳಿಗೆ ಬಟ್ಟೆ ಸ್ವಲ್ಪ ಜಾಸ್ತಿ ಬೇಕೇ ಬೇಕು.
ಫ್ರೆಂಡ್ಸ್, ಇವಾಗ ತಾನೇ ಬಟ್ಟೆ ಎಲ್ಲ ಒಣಾಕಿ ಬಂದಿದ್ದಾಯಿತು. ಬಟ್ಟೆ ಒಣಹಾಕಿದ್ದೀನಿ, ಇಡ್ಲಿ ತಿಂದಿದ್ದಾಯಿತು. ಇಡ್ಲಿ ಚಟ್ನಿ ತುಂಬ ಚೆನ್ನಾಗಿತ್ತು ಮಾತ್ರ. ಟೊಮೊಟೊ ಚಟ್ನಿ ತುಂಬ ಇಷ್ಟ ನನಗೆ. ಟೊಮೊಟೊ ಚಟ್ನಿನೂ ಸಹಿತ ಮಾಡಿದರು ನಮ್ಮಮ್ಮ. ನೋಡಿ, ಮೊಟ್ಟೆ ಬೇಯೋದಕ್ಕೆ ಇಟ್ಟಿದ್ದೀನಿ. ಮೊಟ್ಟೆನೂ ಸಹಿತ ಬೇಯ್ತಾ ಇದೆ. ದಿನ ಎರಡೆರಡು ಮೊಟ್ಟೆ ತಿನ್ನೋದಕ್ಕೆ ಕೇಳಿದ್ದಾರೆ ಅಲ್ವಾ, ಬೇಬಿ ವೆಯ್ಟ್ ಗೇನ್ ಬರೋದಕ್ಕೆ, ಅದಕ್ಕೋಸ್ಕರನೇ ಮೊಟ್ಟೆನೂ ಸಹಿತ ಬೇಯಿಸ್ಕೊಳ್ತಾ ಇದ್ದೀನಿ. ಯಶು ಮಲ್ಕೊಂಡಿದ್ದಾಳೆ. ಜಾಸ್ತಿ ಸೌಂಡ್ ಮಾಡಿಬಿಟ್ರು ಅಂತವಳು ಎದ್ದೊಳು ಬಿಡ್ತಾಳೆ ಅಂತ ಸ್ವಲ್ಪ ಹಾಗೆ ನಿಧಾನಕ್ಕೆ ಮಾತಾಡ್ತಾ ಇದ್ದೀನಿ. ಮೊಟ್ಟೆ ಬೇಯಿಸ್ಕೊಳ್ತಾ ಇದ್ದೀನಿ. 3 ತರಿಸಿದ್ದೀನಿ, ನನಗೆ 2, ಯಶಿಗೆ 1 ಅಂತ. ಇವಾಗಂತೂ ಮೊಟ್ಟೆ ರೇಟು ತುಂಬ ಜಾಸ್ತಿ ಆಗಿದೆ ಫ್ರೆಂಡ್ಸ್. 20 ರುಪೀಸ್ ಕೊಟ್ಟು ಕಳಿಸಿದ್ದೆ ಸಾಗರ್ ಕೈಲಿ, 3 ಕೊಟ್ಟು ಕಳಿಸಿದ್ದಾರೆ. ಒಂದು ಮೊಟ್ಟೆಗೆ 6.5 ರುಪೀಸ್ ಬಿದ್ದಿದೆ ಫ್ರೆಂಡ್ಸ್. ಒಂದು ಕ್ರೇಟ್ ತಂದಿಟ್ಕೊಂಡ್ಬಿಟ್ರೆ ತುಂಬ ಚೆನ್ನಾಗಿರುತ್ತೆ. ನನ್ನ ಹಸ್ಬೆಂಡ್ ಊರಿಂದ ಬರಲಿ, ಅವರು ಊರಿಗೆ ಹೋಗಿದ್ದಾರೆ ಸದ್ಯಕ್ಕೆ. ಇವಾಗ ಬಂದಾದಮೇಲೆ ಒಂದು ಕ್ರೇಟ್ ಆ ರೀತಿಯಾಗಿ ತರಿಸ್ಕೊಂಡು ಇಟ್ಕೊಂಡ್ರೆ ನಮಗೂ ಸಹಿತ ಸ್ವಲ್ಪ ಕಡಿಮೆ ಬೆಲೆ ಸಿಗುತ್ತೆ. ಯಾವಾಗಲೂ ಅಂಗಡಿಗೆ ಹೋಗಿ ಹೋಗಿ ಮೊಟ್ಟೆ ತರಿಸೋದಕ್ಕಾಗೋದಿಲ್ಲ ಅಲ್ವಾ. ನನಗೆ ದಿನ 2 ಕಂಪಲ್ಸರಿಯಾಗಿ ತಿನ್ನೋದಕ್ಕೆ ಹೇಳಿದ್ದಾರೆ. ನಮ್ಮ ಮನೇಲೂ ಅಷ್ಟೇ, ಯಾವಾಗಲೂ ಮೊಟ್ಟೆ ತಿನ್ನು ತಿನ್ನು ಅಂತ ಹೇಳ್ತಾ ಇರ್ತಾರೆ. ಮಗು ವೆಯ್ಟು ತುಂಬ, ಸ್ವಲ್ಪ ತುಂಬ ಅಲ್ಲ, ಸ್ವಲ್ಪ ಕಡಿಮೆ ಇರೋದ್ರಿಂದ, 100 ಗ್ರಾಮ್ ಕಡಿಮೆ ಇರೋದ್ರಿಂದ ಚೆನ್ನಾಗಿ ತಿನ್ನು ಅಂತ ಹೇಳ್ತಾ ಇರ್ತಾರೆ. ಅದಕ್ಕೆ ಸ್ವಲ್ಪ ಮೊಟ್ಟೆ ಬೇಯಿಸ್ಕೊಳ್ತಾ ಇದ್ದೀನಿ. ಮಧ್ಯಾಹ್ನ ಊಟಕ್ಕೆ ಸ್ವಲ್ಪ ಮಾಮೂಲಿ ಅನ್ನ ಸಾಂಬಾರೇ ತಿಂತೀನಿ. ಅನ್ನ ಸಾಂಬಾರು ಸೈಡ್ಸಿಗೆ ಯಾವ್ದಾದ್ರು ಪಲ್ಯ ಇದ್ದರೆ ಪಲ್ಯ ಮಾಡ್ಕೊಂಡು ತಿನ್ನಬೇಕು. ಇನ್ನು ಇವಾಗ ಟಿಫನ್ ತಿಂದಿದ್ದೀನಿ, ಮತ್ತು ಹಾಲು ಪೌಡರ್ ಎಲ್ಲ ಕುಡ್ದಿದ್ದೀನಿ. ಟ್ಯಾಬ್ಲೆಟ್ಸ್ ಏನು ಬೆಳಗ್ಗೆ ನುಂಗೋ ಹಾಗಿಲ್ಲ. ಮಧ್ಯಾಹ್ನ ಮೇಲೆ ಟ್ಯಾಬ್ಲೆಟ್ಸು ಪೌಡರ್ಸ್ ಅದೆಲ್ಲ ನುಂಗಿ ಕುಡಿಬೇಕಾಗುತ್ತೆ. ಇವಾಗ ಸದ್ಯಕ್ಕೆ 2 ಮೊಟ್ಟೆನ ಸ್ವಲ್ಪ ಟಿಫನ್ ತಿಂದಿದ್ದಾದಮೇಲೆ ಸ್ವಲ್ಪ ರೆಸ್ಟ್ ತೊಗೊಂಡು ನಾನು ಮೊಟ್ಟೆನ ಬೇಯಿಸೋದಕ್ಕೆ ಇಟ್ಟಿದ್ದೀನಿ ಫ್ರೆಂಡ್ಸ್. ಆ ಮೊಟ್ಟೆ ಬೆಂದಿದ್ದಾದಮೇಲೆ ಯಶುನೂ ಸಹಿತ ಅಷ್ಟೊತ್ತಿಗೆ ಎದ್ದೋಳ್ಬಿಡ್ತಾಳೆ. ಮೊಟ್ಟೆನೂ ಸಹಿತ ನಾನು ತಿನ್ಕೊಳ್ಳೋದಕ್ಕೆ ಸರಿ ಹೋಗುತ್ತೆ. ಇವಾಗ ಇನ್ನೇನೂ ಇಲ್ಲ, ಬರೀ ಸ್ವಲ್ಪ TV ನೋಡ್ತಾ ಇದ್ದೀನಿ. ಸ್ವಲ್ಪ ಸ್ವಲ್ಪನೇ ಕೆಲಸ ಮಾಡ್ಕೊತ ಸ್ವಲ್ಪ ಹೊತ್ತು ಹಾಗೆ TV ನೋಡ್ತಾ ಇದ್ದೀನಿ. ಜಾಸ್ತಿ TV ನೋಡೋದಿಲ್ಲ, ಯಾಕೋ ಬೇಜಾರಾಗ್ತಾ ಇದೆ. ವಿಡಿಯೋನ ಸಹಿತ ಎಡಿಟಿಂಗ್ ಮಾಡಿ ಅಪ್ಲೋಡ್ ಮಾಡಿದ್ದೀನಿ, ಅದಕ್ಕೋಸ್ಕರ ಸ್ವಲ್ಪ ಯಾಕೋ ಬೇಜಾರಾಗ್ತಾ ಇತ್ತು ಅಂತ TV ಹಾಕ್ಕೊಂಡಿದ್ದೀನಿ. ಪ್ರೋಗ್ರಾಮ್ ಆದರೆ ತುಂಬ ಚೆನ್ನಾಗಿ ನೋಡ್ತೀನಿ. ಗಿಚ್ಚಿ ಗಿಲಿಗಿಲಿ ಈ ರೀತಿ ಸಂಡೇ ಸ್ಯಾಟರ್ಡೇ ಪ್ರೋಗ್ರಾಮ್ ಕೊಡ್ತಾರೆ ನೋಡಿ, ಆ ರೀತಿ ಆದರೆ ನೋಡ್ತೀನಿ. ಇನ್ನು ಧಾರಾವಾಹಿ ಎಲ್ಲ ನೋಡೋದಕ್ಕೆ ಇಷ್ಟಪಡೋದಿಲ್ಲ ಫ್ರೆಂಡ್ಸ್. ಮತ್ತು ಒಬ್ಬೊಬ್ರು ಕೇಳ್ತಾ ಇದ್ರಿ, ಮತ್ತು ನಾನು ಹೊಟ್ಟೆ ಜಾಸ್ತಿ ಇಲ್ಲ ಅಂತ ತೋರಿಸ್ತೀನಿ ನಿಮಗೆ. 6 ಮಂತ್ ಆಗ್ತಾ ಬರ್ತಿದೆ ಫ್ರೆಂಡ್ಸ್, ಹೊಟ್ಟೆನೇ ಕಾಣಿಸ್ತಾ ಇಲ್ಲ ನನಗೂ ಅಷ್ಟೇ. ನಮ್ಮ ಮನೇಲಿ ಅಷ್ಟೇ, ಹೋದ ಸರಿ ಪ್ರೆಗ್ನೆನ್ಸಿಲಿ ತುಂಬ ಹೊಟ್ಟೆ ಇತ್ತು, ಈ ಸರಿ ಏನು ಹೊಟ್ಟೆನೇ ಕಾಣ್ತಾ ಇಲ್ಲ ಅಂತ ಹೇಳ್ತಾ ಇದ್ರು. ನೋಡಿ, ಹೊಟ್ಟೆನೇ ಕಾಣ್ತಾ ಇಲ್ಲ ಅಲ್ವಾ, ಅಷ್ಟೊಂದು ಹೊಟ್ಟೆ ಕಾಣ್ತಾ ಇಲ್ಲ ನನಗೆ ಈ ಸರಿ, ನೋಡ್ತಿರ್ಬೋದು. ಈ ಸರಿ ಅಷ್ಟೊಂದು ಹೊಟ್ಟೆ ಕಾಣ್ತಾ ಇಲ್ಲ ಫ್ರೆಂಡ್ಸ್, ಅವ್ರು ನೋಡ್ತಿರ್ಬೋದು, ಜಾಸ್ತಿ ಹೊಟ್ಟೆ ಕಾಣ್ತಾ ಇಲ್ಲ. ಒಂದೊಂದು ಥರ ಪ್ರೆಗ್ನೆನ್ಸಿ ಒಂದೊಂದು ಥರ ಅಲ್ವಾ, ಅದಕ್ಕೆ ಜಾಸ್ತಿ ಹೊಟ್ಟೆ ಕಾಣ್ತಾ ಇಲ್ಲ. ನಿಮಗೂ ಹೀಗೆ ಇತ್ತಾ ಅಂತ ಕೇಳಿ. ಮಗು ಸ್ವಲ್ಪ ಕಡಿಮೆ ಇರೋದ್ರಿಂದ ಹೊಟ್ಟೆ ಇಲ್ಲಿ ಕಾಣಿಸ್ತಾ ಇಲ್ಲ ಅಂತ ಅಂದ್ಕೊಳ್ತೀನಿ, ಏನೋ ಗೊತ್ತಿಲ್ಲ ಸರಿಯಾಗಿ ನನಗೆ. ನಮ್ಮ ಅಮ್ಮನೂ ಹಂಗೆ ಅಂತ ಇದ್ರು, ಅಕ್ಕಪಕ್ಕ ಮನೇಲೂ ಅಷ್ಟೇ ಹಂಗೆ ಅಂತ ಇದ್ರು, ಹೊಟ್ಟೆನೇ ಕಾಣಿಸ್ತಾ ಇಲ್ಲ, ಹೊಟ್ಟೆನೇ ಕಾಣಿಸ್ತಾ ಇಲ್ಲ ಅಂತ. ಆಲ್ರೆಡಿ 6 ಮಂತ್ ಆಗ್ತಾ ಬರ್ತಾ ಇದೆ, ಹೊಟ್ಟೆ ಜಾಸ್ತಿ ಅಷ್ಟೊಂದು ಈ ಸರಿ ಕಾಣ್ತಾ ಇಲ್ಲ. ಯಶುದಾತ್ರೆ ತುಂಬ ಚೆನ್ನಾಗಿ ಹೊಟ್ಟೆ, ಅವಳು 4th ಮಂತಿಗೆ ಹೊಟ್ಟೆ ಎಷ್ಟು ಚೆನ್ನಾಗಿ ಕಾಣೋದು. 6 ಮಂತ್ ಬರ್ತಾ ಇದೆ, ಆ ಹೊಟ್ಟೆನೇ ಕಾಣಿಸ್ತಾ ಇಲ್ಲ. ಅದು ಸ್ವಲ್ಪ ಭಯ ಆಗ್ತಾ ಇರುತ್ತೆ ನನಗೆ. ನನ್ನ ಹಸ್ಬೆಂಡು ಹೇಳ್ತಾ ಇರ್ತಾರೆ, ಹೊಟ್ಟೆನೇ ಕಾಣಿಸ್ತಾ ಇಲ್ಲ, ಹೋದ ಸರಿ ಹೊಟ್ಟೆ ಕಾಣಿಸ್ತಾ ಇತ್ತು ಅಂತ. ಅದೇನೋ ಸರಿಯಾಗಿ ಗೊತ್ತಿಲ್ಲ ಫ್ರೆಂಡ್ಸ್, ಹೊಟ್ಟೆ ಈ ಸರಿ ಅಷ್ಟೊಂದಿಲ್ಲ ನನಗೆ. ಏನಾದ್ರು ಇದೇ ಥರನೇ ಪ್ರೆಗ್ನೆನ್ಸಿಲಿ ಇದೇ ಥರನೇ ಒಂದೊಂದು ಬೇಬಿ ಒಂದೊಂದು ಥರ ಅಲ್ವಾ, ಹಾಗೆ ಇರ್ಬೋದು ಅಂತ ಅಂದ್ಕೊಂಡಿದ್ದೀನಿ, ನೋಡೋಣ. ಹೊಟ್ಟೆ ಅಷ್ಟೊಂದು ಕಾಣ್ತಾ ಇಲ್ಲ ಫ್ರೆಂಡ್ಸ್. ಒಬ್ಬರಿಗೆ ಕಾಣಿಸೋದಿಲ್ಲ, ಅದೇನು ಅಂತ ಸರಿಯಾಗಿ ಗೊತ್ತಿಲ್ಲ ನನಗೂ. ಹಾಗೆ ಈ ಸರಿ ಈ ಒಂದು ಪ್ರೆಗ್ನೆನ್ಸಿಲಿ ಹೊಟ್ಟೆ ಹೆಚ್ಚಾಗಿ ಕಾಣ್ತಾ ಇಲ್ಲ. ನೋಡಬೇಕು ಮುಂದೆ 7 ಮಂತ್ 8 ಮಂತ್ ಬಂದಾಗ ಹೊಟ್ಟೆ ಹೇಗೆ ಕಾಣಿಸುತ್ತೆ ಅಂತ ನೋಡಬೇಕು. ಹಾಗೆ ಅಂತಾರೆ ಎಲ್ಲರೂ, ಏನೂ ಆಗಲ್ಲ ಹಾಗೆ ಪ್ರೆಗ್ನೆನ್ಸಿಲಿ ಒಬ್ಬೊಬ್ರದ್ದು ಹೊಟ್ಟೆ ಕಾಣುತ್ತೆ, ಒಬ್ಬೊಬ್ರದ್ದು ಹೊಟ್ಟೆ ಕಾಣಲ್ಲ ಅಂತಾರೆ. ನೋಡಬೇಕು ಮುಂದೆ. ಓಕೆ ಬನ್ನಿ, ಮೊಟ್ಟೆ ಬೇಯ್ತಾ ಇದೆ. ಮೊಟ್ಟೆ ಬೆಂದಾದಮೇಲೆ ನಾನು ಮೊಟ್ಟೆ ಸುಲ್ಕೊಂಡೆ ತಿನ್ನಬೇಕು. ಯಾಕೋ ಇವತ್ತು ನಿದ್ದೆ ಬರ್ತಾ ಇದೆ ಜಾಸ್ತಿ. ಒಂದೊಂದು ಸರಿ ನಿದ್ದೆ ಮಾಡಿಬಿಡ್ತೀನಿ, ಒಂದೊಂದು ಸರಿ ನಿದ್ದೆ ಬರೋದೇ ಇಲ್ಲ. ಬೆಳಗ್ಗೆ ಹೊತ್ತು ನನಗೆ ನಿದ್ದೆ ಮಾಡೋದಕ್ಕೆ ಇಷ್ಟ ಆಗೋದಿಲ್ಲ. ಅದೇನೋ ಇವತ್ತು ಬೆಳಗ್ಗೆನೇ ಎದ್ದಿದ್ದೀನಿ, ಮತ್ತೆ ನಿದ್ದೆ ಮಲ್ಕೊಳ್ಳೋಣ ಅಂತ ಅನ್ನಿಸ್ತಾ ಇತ್ತು, ಆ ರೀತಿ ಆಗ್ತಾಯಿತ್ತು. ಮತ್ತೆ ಸ್ವಲ್ಪ ಹೊತ್ತು ಒಂದು ಹಾಫ್ ಆನ್ ಅವರ್ ಮಲ್ಕೊಂಡು ಮತ್ತೆ ಇವಾಗ ಎದ್ದು ನಾನು ಮೊಟ್ಟೆ ಬೇಯಿಸೋದಕ್ಕೆ ಇದು ಮಾಡ್ತಾಯಿದ್ದೀನಿ. ಫ್ರೆಂಡ್ಸ್, ಮೊಟ್ಟೆ ಬೇಯ್ತಾ ಇದೆ ನೋಡಿ. ಇಡ್ಲಿ ಪಾತ್ರೆ ಎಲ್ಲ ಹಾಗಾಗಿ ಇದೆ, ಅಡುಗೆ ಮನೆ ಎಲ್ಲ ತುಂಬ ಹಾಗಾಗಿ ಇದೆ, ಮೆಸ್ಸಿಯಾಗಿದೆ. ಕ್ಲೀನ್ ಮಾಡ್ಕೋಬೇಕು ಸ್ವಲ್ಪ. ಊಟ ಎಲ್ಲ ಮಾಡ್ಕೊಂಡು ಎಲ್ಲ ಒಟ್ಟಿಗೆ ಸಂಜೆಗೆ ಕ್ಲೀನ್ ಮಾಡ್ಕೊಂಡು ಅಡುಗೆ ಮಾಡೋಣ ಅಂತ ಹಾಗಾಗಿ ಇಟ್ಟಿದ್ದೀನಿ. ಇಡ್ಲಿ ಮತ್ತು ದೋಸೆ ಮಾಡ್ತೀವಿ ಅಂತ ಅಂದರೆ ಎಲ್ಲರ ಮನೇಲೂ ಹಾಗೆ ಅಂತ ಅನಿಸುತ್ತೆ. ನಮ್ಮ ಮನೇಲಂತೂ ಇಡ್ಲಿ ದೋಸೆ ಮಾಡ್ತಿದ್ದೀವಿ ಅಂದರೆ ಸ್ವಲ್ಪ ಪಾತ್ರೆಗಳು ಜಾಸ್ತಿ ಆಗಿಬಿಡುತ್ತೆ. ಚಟ್ನಿ ಮತ್ತು ಸಾಂಬಾರು ಪಲ್ಯ ಅದೇನೇನೋ ಇಟ್ಟಿರ್ತೀವಿ ಅಲ್ವಾ, ಅದು ಪಾತ್ರೆ ಜಾಸ್ತಿ ಆಗಿರುತ್ತೆ. ಇನ್ನು ಇಡ್ಲಿ ಇಟ್ಟಿದೆ, ಬೇಕಾದಾಗ ಬಿಸಿ ಬಿಸಿ ಅದು ಮಾಡ್ಕೊಳ್ಳೋಣ ಅಂತ ಹಾಗೆ ಇಟ್ಟಿದ್ದೀವಿ. ಇಡ್ಲಿ ಅಂದರೆ ತುಂಬ ಇಷ್ಟ ಯಶುಗೆ, ನನಗೂ ಅಷ್ಟೇ. ಮುಂಚೆ ಇಡ್ಲಿ ಇಷ್ಟ ಆಗ್ತಾಯಿರಲಿಲ್ಲ, ಇವಾಗ ಸ್ವಲ್ಪ ಇಡ್ಲಿ ತಿನ್ಕೊಂಡ್ಬಿಡ್ತೀನಿ.
ಓಕೆ ಬನ್ನಿ ಫ್ರೆಂಡ್ಸ್, ನಿಮಗೆ ನಾನು ಆಮೇಲೆ ಸಿಗ್ತೀನಿ. ನೋಡಿ ಫ್ರೆಂಡ್ಸ್, ಯಶು ಎದ್ಬಿಟ್ಟಿದ್ದಾಳೆ. ತಲೆ ಕೂದಲು ಹೆಂಗೆಂಗೋ ಮಾಡ್ಕೊಂಬಿಟ್ಟಿದೆ ಯಶು. ಅವಳಿಗೆ ತಿನ್ನೋದಕ್ಕೆ ಇದು ಬೇಕಂತೆ, ಸ್ನ್ಯಾಕ್ಸಿಗೆ ಎಣ್ಣೆಲಿ ಕರಿತೀವಿ ನೋಡಿ, ಆ ರೀತಿಯಾಗಿ ಬೇಕಂತೆ. ತೋರ್ಸಮ್ಮ ಒಂದು, ಚೆನ್ನಾಗಿದೆ, ಅವಳಿಗೆ ಇಷ್ಟ ಇದು ತುಂಬ. ಕುಡೀಲಿ ಒಂದು ತೋರಿಸ್ತೀನಿ. ಈ ಥರದ್ದು ಎಣ್ಣೆಗೆ ಹಾಕಿದ್ರೆ ತುಂಬ ದೊಡ್ಡದಾಗುತ್ತೆ, ಚೆನ್ನಾಗಿರುತ್ತೆ ತಿನ್ನೋದಕ್ಕೆ. ಖಾರ ಏನೂ ಇರೋದಿಲ್ಲ, ಬರೀ ಹಾಗೆ ಇರುತ್ತೆ. ತಿನ್ನೋಕ್ಕೈತೆ ಅಲ್ವ ನಮ್ಮ ಯಶಿಗೆ ಅದು ತುಂಬ ಇಷ್ಟ. ರೈಸಿಗೆ ಇಟ್ಟಿದ್ದೀನಿ ಇವಾಗ, ಅವಳು ಎದ್ದೇಳೋ ಅಷ್ಟೊತ್ತಿಗೆ ಇದು ನೋಡಿದ್ಲು ಅಲ್ವಾ, ನೈಟೇ ಮಾಡಿಕೊಟ್ಟಿದ್ದೆ, ಅದಕ್ಕೆ ಇದನ್ನು ಮಾಡಿಕೊಡಮ್ಮ ನನಗೆ ಚೆನ್ನಾಗಿದೆ ಅಂತ ಹೇಳ್ತಾ ಇದ್ಲು. ಅದಕ್ಕೆ ಸ್ವಲ್ಪ ಅವಳಿಗೆ ಇಲ್ಲ ಅಂತಂದರೆ ಹೊರಗಡೆ ಕುರ್ಕುರೆ ತರಿಸ್ಕೊಡೋದು ಅದೆಲ್ಲ ಹಠ ಮಾಡ್ತಿರುತ್ತೆ ಮಗು. ಅದಕ್ಕೆ ಇವಾಗ ಸ್ವಲ್ಪ ನಾನು ಯಶಿಗೆ ನಾನು ಹಾಕ್ತೀನಿ ತಡಿಯಮ್ಮ, ಇನ್ನೂ ಎಣ್ಣೆ ಕಾದಿಲ್ಲ. ಸ್ವಲ್ಪ ಚಿಕ್ಕ ಪಾತ್ರೆಗೆ ಹಾಕಿದ್ದೀನಿ ಫ್ರೆಂಡ್ಸ್. ಇಲ್ಲಿ ನೋಡಿ, ಇದಕ್ಕೆ ಎಣ್ಣೆ ಹಾಕಿದ್ದೀನಿ ಚಿಕ್ಕ ಪಾತ್ರೆಗೆ, ಬೇರೆದಕ್ಕೆ ಜಾಸ್ತಿ ಆಗಿಬಿಡುತ್ತೆ ಅಂತ ಅದಕ್ಕೆ ಇದಕ್ಕೆ ಸ್ವಲ್ಪ ಚಿಕ್ಕದಕ್ಕೆ ಹಾಕಿದ್ದೀನಿ. ಹಂಗೆ ತಿನ್ನಬಾರ್ದು ಯಶು, ತಿನ್ನಬೇಡ, ಹಂಗೆ ತಿನ್ನಬಾರ್ದಮ್ಮ. ನಾನು ಹಾಕ್ಕೊಡ್ತೀನಿ ತಡಿ, ಅದು ಎಣ್ಣೆ ಕಾಯಿಲಿ ಹಾಕ್ಕೊಡ್ತೀನಿ. ವಿಸಿಲ್ ಹೋಗಲಿ, ರೈಸಿಗೆ ಇಟ್ಟಿದ್ದೀನಿ, ವಿಸಿಲ್ ಹೋಗ್ಬಿಡಲಿ. ಮತ್ತೆ ಆಮೇಲೆ ಎಣ್ಣೆಲಿ ಫ್ರೈ ಮಾಡ್ಬೇಕಾದ್ರೆ ಭಯ ಆಗುತ್ತೆ ಅಲ್ವಾ, ಅದಕ್ಕೆ. ತಿಂತಿದ್ದೀಯ ಹಂಗೆ ಯಶು? ಹಾಂ, ಚೆನ್ನಾಗಿ ಮಲ್ಕೊಂಡಿತ್ತು ಯಶು ಇವತ್ತು. ಚಿನ್ನಿ ಮೊಟ್ಟೆ ತಿನ್ನಲ್ಲ ಎಗ್ಗು? ಹಾಂ, ನಾನು ಆಲ್ರೆಡಿ ಒಂದು ತಿಂದೆ, ನೀನು ತಿನ್ನಲ್ಲ? ತಿನ್ನಲ್ವಾ ಮೊಟ್ಟೆ? ಮೊಟ್ಟೆ ತಿನ್ನಲ್ಲ ನೀನು? ಹಾಂ, ತಿಂತೀಯ ಯಾವಾಗ? ಅವಳಿಗೆ ಎಗ್ಗಂದರೆ ತುಂಬ ಇಷ್ಟ, ತಿಂತತೆ ತಿಂತತೆ ಮಗು. ಹೆಂಗೆ ಕುಂತಿದೆ ನೋಡಿ, ಕುತ್ಕೊಂಡಿದ್ದಾಳಲ್ಲಿ, ಬೀಳಲ್ಲ, ಹುಷಾರಾಗಿರ್ತವೆ ಅಲ್ವಾ ನಮ್ಮ, ಹುಷಾರಾಗಿರುತ್ತೆ. ಇವಾಗ ಯಶಿಗೆ ಸ್ವಲ್ಪ ಎಣ್ಣೆ ಕಾಯ್ತಾ ಇದೆ, ಮಾಡಿಕೊಟ್ಬಿಡ್ತೀನಿ. ಸರಿ, ಎಷ್ಟು ಹೇಳೋದು, ಎಷ್ಟು ಕೌಂಟ್ ಮಾಡು. ಹಾಂ ನೋಡಿ, ಇದನ್ನೆಲ್ಲ ಚೀಪ್ಬಾರ್ದು, ತಡಿ, ಹಾಗೆ ತಡಿಯಮ್ಮ. ಹಂಗೆ ಇರು, ನಾನು ಮಾಡ್ಕೊಡ್ತೀನಿ, ಹಂಗೆ ಇರಮ್ಮ. ಹಾಂ ಸರಿ, ನೀನು ಇಟ್ಕೋ. ಹ್ಞೂ ಸರಿ. ಹ್ಞೂ ಬಿತ್ತಾ ಚೆನ್ನಾಗಿ ದೊಡ್ಡ ದೊಡ್ಡವು ಆಗ್ತವೆ, ಚೆನ್ನಾಗಿರುತ್ತೆ ಇದು ತಿನ್ನೋದಕ್ಕೆ. ತಡಿ ಸುಡುತ್ತಮ್ಮ, ಕೊಡ್ತೀನಿ. ಮಕ್ಕಳಿಗೆ ಔಟ್ಸೈಡ್ ತರಿಸ್ಕೊಡೋ ಬದಲು ಈ ರೀತಿಯಾಗಿ ಹೋಲ್ಸೇಲ್ ರೇಟಿಗೆ ಹೋದರೆ ಕೊಡ್ತಾರೆ ಫ್ರೆಂಡ್ಸ್. 20 ರೂಪಾಯಿಗೆ ಇಷ್ಟು ಕೊಡ್ತವೆ. ಅದೇ ಹಂಗೆ ತಿನ್ಬಾರ್ದು ಮಗಳೇ, ಇಲ್ಲಿ ಮಾಡ್ಕೊಡ್ತೀನಿ ತಾನೆ, ತಗೋ ಹಿಡ್ಕೊ, ಸುಡ್ತೈತೆ.
ಏನಮ್ಮ ಅಣ್ಣರಿಗೊಂದೆರಡು ಎರಡೆಡೆ ಹಾಕ್ಬೇಕು. ಚಿಕ್ಕ ಪಾತ್ರೆಯಲ್ಲಿ ಇಟ್ಟಿದ್ದೀನಲ್ವ, ಎರಡೆಡೆ ಹಾಕ್ಬೇಕಾಗುತ್ತೆ. ನೋಡಿ ಈ ರೀತಿಯಾಗಿ ಬಂದಿದೆ, ತುಂಬ ಚೆನ್ನಾಗಿ ಬಂದಿದೆ ಮಾತ್ರ. ಏನಮ್ಮ ನಾಯಿ ಅಂತ ಅವಳೆ ಯಶು, ನಾಯಿ ಅಲ್ಲ ಅದು ಫಿಶ್. ಯಾವ ಥರ ಕಾಣ್ತಾ ಇದೆಯಮ್ಮ? ಹಪ್ಪಳ ಇದೆ ಫ್ರೆಂಡ್ಸ್, ಪಕ್ಕದ ಮನೆ ಆಂಟಿ ಕೊಟ್ಟಿತ್ತು. ಅಕ್ಕಿ ಹಪ್ಪಳ ಅಂದರೆ ನನಗೆ ತುಂಬ ಅಂದರೆ ತುಂಬ ಇಷ್ಟ, ಮಾಡ್ಕೋಬೇಕು. ಆದರೆ ನಮ್ಮ ಅಕ್ಕ ಬರೋದಕ್ಕೆ ಹೇಳಿದ್ದೀನಿ, ಒಂದು ಸಂಡೇ ಬಂದು. ನಿಂಗುವಾ ಚಿಕ್ಕ ಚಿಕ್ಕದು ಮಾಡಬೇಕು, ಇದು ದೊಡ್ಡದಾಗ್ಬಿಡುತ್ತೆ. ಏ ಮಾಡು ಏ ಮಾಡು, ಏ ಹೆಂಗೆ ಏ ಮಾಡೋದು, ಹೆಂಗೆ ನೀಟಾಗಿ ತೋರಿಸು. ಹಂಗ ಜಾಣ ಕಣಮ್ಮ ನೀನು. ಎಣ್ಣೆನ ಬಿಟ್ಟಿಟ್ಬಿಡ್ತೀನಿ ಫ್ರೆಂಡ್ಸ್. ಆಯಿತು, ಸ್ವಲ್ಪ ಎಣ್ಣೆ ಬಿಟ್ಟಿದ್ದು ಆಯಿತು. ಇಲ್ಲಾಂದರೆ ಎಷ್ಟು ಗ್ಯಾಸ್ ಎಳೆಯೋದು ಅದೆಲ್ಲ ಮಾಡಿಬಿಟ್ರೆ ಸ್ವಲ್ಪ ಡೇಂಜರ್ ಅಂತ ಎಣ್ಣೆನ ಬಿಟ್ಬಿಡ್ತಾ ಇದ್ದೀನಿ. ಒಂಚೂರು ಹಿಂದಕ್ಕೆ ಹೋಗ್ಬೇಡ. ನೋಡಿ ಈ ರೀತಿಯಾಗಿದೆ, ತೋರಿಸ್ತೀನಿ ನೋಡಿ ಫ್ರೆಂಡ್ಸ್. ಫಿಶ್ ಥರ ಇದೆ, ಚೆನ್ನಾಗಿದೆ ಒಂಥರ. ನೋಡಿ ಈ ರೀತಿಯಾಗಿ ಫಿಶ್ ಥರ ಇದೆ. 20 ರುಪೀಸ್ಗೆ ಇನ್ನೂ ಒಂದು ಸ್ವಲ್ಪ ಮಿಕ್ಕಿದೆ. ನೆನ್ನೆ ನೈಟು ಮಾಡಿದ್ವಿ ಅಲ್ವಾ ನಮ್ಮ? ನೆನ್ನೆ ನೈಟ್ ಮಾಡಿದ್ದೆ ಅಲ್ವಾ? ಹಾಂ, ಇದನ್ನು ನೋಡಿ ಈ ರೀತಿಯಾಗಿ ಚೆನ್ನಾಗಿ ಬಂದಿದೆ ಮಾತ್ರ. ಸ್ವಲ್ಪ ಹಾಕಿದ್ದೆ, ಎಷ್ಟೊಂದಾಗಿದೆ ನೋಡಿ. ನನಗೆ ಅಕ್ಕಿ ಹಪ್ಪಳ ಅಂದರೆ ತುಂಬ ಇಷ್ಟ. ಇಳಿ ಕೆಳಕ್ಕೆ ಬಾಯ್ ಮಾಡು, ಊಟ ಮಾಡಿ ಆಮೇಲೆ ಸಿಗ್ತೀವಿ ಫ್ರೆಂಡ್ಸ್. ಟ್ಯಾಬ್ಲೆಟ್ಸ್ ನುಂಗ್ಬೇಕಲ್ವಾ, ಊಟ ಮಾಡಬೇಕು ಇನ್ನು. ಹೇಳು ಬಾಯ್ ಫ್ರೆಂಡ್ಸ್, ಆಮೇಲೆ ಸಿಗ್ತೀನಿ. ಊಟ ಮಾಡಿ, ಬಾಯ್, ಸಿ you. ಜಾಣ ಮರಿ ನೀನು, ಜಾಣ ಮರಿ.
ಇಲ್ಲಿ ಈವ್ನಿಂಗ್ ಸ್ನ್ಯಾಕ್ಸಿಗೆ ಅಂತ ಬೀಟ್ರೋಟ್ ದೋಸೆ ಮಾಡಿದ್ದೀನಿ ಫ್ರೆಂಡ್ಸ್. ಅದು ನೋಡ್ತಿರ್ಬೋದು ಎಷ್ಟು ಚೆನ್ನಾಗಿದೆ ಅಂತ. ಬೀಟ್ರೋಟ್ ಸ್ವಲ್ಪ ಜಾಸ್ತಿ ಹಾಕ್ಕೊಂಡಿದ್ದೀನಿ. ಬ್ಲಡ್ ಇಂಪ್ರೂವ್ಮೆಂಟು ಮತ್ತು ಮಗು ಹೊಟ್ಟೆ ಒಳಗಿರೋ ಮಗು ಸ್ಕಿನ್ನು ಸಹಿತ ತುಂಬ ಚೆನ್ನಾಗಿರುತ್ತೆ ಅಂತ ಇಲ್ಲಿ ಬೀಟ್ರೋಟು ಮತ್ತು ಕ್ಯಾರೆಟನ್ನು ಹಾಕ್ಕೊಂಡು ನಾನು ಈ ರೀತಿಯಾಗಿ ದೋಸೆನ ಮಾಡ್ಕೊಂಡಿದ್ದೀನಿ. ದಿನ ಮೇಲಗಡೆ ಹಿಟ್ಟು ಹಾಕ್ಬಿಟ್ಟು ಆಮೇಲೆ ನಾನು ತುರಿದಿಟ್ಕೊಂಡಿರುವಂತಹ ಬೀಟ್ರೋಟನ್ನು ಹಾಕ್ತಾಯಿದ್ದೆ. ಇವತ್ತು ಎಲ್ಲ ಮಿಕ್ಸ್ ಮಾಡಿಬಿಟ್ಟಿದ್ದೀನಿ, ಒಂದೇ ಸರಿ ಎಲ್ರಿಗೂ ಮಾಡೋದಕ್ಕಾಗುತ್ತೆ ಅಂತ. ಈವ್ನಿಂಗ್ ಸ್ನ್ಯಾಕ್ಸಿಗೆ ಮಕ್ಕಳಿಗೂ ಆಗುತ್ತೆ ಅಲ್ವಾ ಅಂತ, ನನಗೆ, ಯಶುಗೆ, ನಮ್ಮ ಅಕ್ಕನ ಮಕ್ಕಳಿಗೆ ಎಲ್ರಿಗೂ ಬೇಕಾಗುತ್ತೆ ಅಂತ ಇಲ್ಲಿ ನಾನು ದೋಸೆನ ಮಾಡ್ಕೊಳ್ತಾ ಇದ್ದೀನಿ. ಇಡ್ಲಿ ಹಿಟ್ಟು ಆದರೂ ಸಹಿತ ದೋಸೆ ಬರ್ತಾಯಿದೆ. ನಾವು ಇಡ್ಲಿ ಅಂದರೆ ಇಡ್ಲಿ ಅಕ್ಕಿ ಡಿಮಾರ್ಟಿಂದ ತೊಗೊಂಬರ್ತೀವಿ, ತುಂಬ ಚೆನ್ನಾಗಿರುತ್ತೆ, ತುಂಬ ಸಾಫ್ಟಾಗಿ ಸ್ಮೂತಾಗಿ ಬರುತ್ತೆ ಅಂತಲೇ ಹೇಳ್ಬೋದು. ಇಡ್ಲಿ ಹಿಟ್ಟಲ್ಲೇ ಇಲ್ಲಿ ನಾನು ಸ್ವಲ್ಪ ದೋಸೆನ ಮಾಡಿಕೊಂಡೆ, ಚೆನ್ನಾಗಿ ಬಂದಿತ್ತು ಮಾತ್ರ. ಏನೂ ಹಾಕಿರಲಿಲ್ಲ, ಕೊತ್ತಂಬರಿ, ಹಸಿಮೆಣ್ಸಿನ್ಕಾಯಿ, ಈರುಳ್ಳಿ ಏನೂ ಹಾಕಿಲ್ಲ, ಬರೀ ಬೀಟ್ರೂಟು, ಕ್ಯಾರೆಟು, ಸ್ವಲ್ಪ ಉಪ್ಪನ್ನು ಹಾಕಿದ್ದೆ. ತುಂಬ ಟೇಸ್ಟಿಯಾಗಿತ್ತು. ಚಟ್ನಿನೂ ಸಹಿತ ಬೇಕಾಗಿರಲಿಲ್ಲ, ಅಷ್ಟು ಚೆನ್ನಾಗಿತ್ತು. ಈವ್ನಿಂಗಿಗೆ ಸ್ವಲ್ಪ ಹೊಟ್ಟೆ ಹಸಿತಾ ಇತ್ತು ಅಲ್ವಾ, ಅದಕ್ಕೆ ಸ್ವಲ್ಪ ಸ್ವಲ್ಪ ನಾನು ಆವಾಗವಾಗ ಏನಾದ್ರು ಒಂದು ಈ ರೀತಿಯಾಗಿ ಒಳ್ಳೊಳ್ಳೆ ಫುಡ್, ಹೆಲ್ದಿ ಫುಡ್ಡನ್ನು ಮಾಡ್ಕೊಂಡು ತಿಂತಾ ಇರ್ತೀನಿ ಫ್ರೆಂಡ್ಸ್. ನೀವು ಅಷ್ಟೇ ಯಾರಾದರೂ ಪ್ರೆಗ್ನೆನ್ಸಿ ಇದ್ದೀರಾ ಅಂತ ಅಂದರೆ ಹೆಲ್ದಿ ಫುಡ್ಡನ್ನೇ ನೀವೇ ಸುಮ್ಮನೆ ಯಾವಾಗಲೂ ಮಲ್ಕೊಳ್ಳೋದಕ್ಕೆ ಹೋಗ್ಬೇಡಿ. ಮಲ್ಕೊಂಡ್ರೆ ತುಂಬ ಲೇಜಿತನ ಆಗ್ಬಿಡ್ತೀವಿ. ನಮ್ಮ ಕೈಲಿ ಆಗಲ್ಲ ಅಂದರೂ ಸ್ವಲ್ಪ ಸ್ವಲ್ಪನೇ ಎದ್ದು ದಿನ ದಿನ ಮಾಡ್ಕೊತಾ ಹೋದರೆ ಅದೇ ತಾನಾಗಿ ತಾನೇ ರೂಢಿ ಆಗಿಬಿಡುತ್ತೆ. ಮಲ್ಕೊಂಡಿತ್ತಲ್ಲೇ ಮನ್ಕೊಂಡ್ರೆ ಇನ್ನೂ ಮಲ್ಕೊಳ್ಳೋಣ ಇನ್ನೂ ಮಲ್ಕೊಳ್ಳೋಣ ಅಂತ ಅನ್ನಿಸ್ತಾ ಇರುತ್ತೆ. ಅದಕ್ಕೆ ನಾನು ಸ್ವಲ್ಪ ಎದ್ದು ಚೆನ್ನಾಗಿ ಕೆಲಸ ಮಾಡೋದಕ್ಕೆ ಟ್ರೈ ಮಾಡ್ತಾ ಇರ್ತೀನಿ. ಆವಾಗ ಸ್ವಲ್ಪ ಮೂಡ್ ಸ್ವಿಂಗು ಚೆನ್ನಾಗಾಗುತ್ತೆ ಅಂತಲೇ ಹೇಳ್ಬೋದು. ಚೆನ್ನಾಗಿರುತ್ತೆ ಮೂಡ್ ಒಂಥರ. ಮಲ್ಕೊಂಡಿತ್ತಲ್ಲೇ ಮಲ್ಕೊಂಬಿಟ್ರೆ ನನಗಂತೂ ಎದ್ದಿದ ತಕ್ಷಣ ಕೋಪ ಬರ್ತಾ ಇರುತ್ತೆ, ಜಗಳಾಡೋಣ ಅಂತ ಇರುತ್ತೆ. ಅದಕ್ಕೆ ನಾನು ಜಾಸ್ತಿ ಮಲ್ಕೊಳ್ಳೋದಕ್ಕೆ ಹೋಗೋದಿಲ್ಲ. ಆದಷ್ಟು ಏನು ಕೆಲಸ ಇರುತ್ತೋ ಅದು ಕೆಲಸ ಮಾಡ್ತೀನಿ, ಇಲ್ಲ ಅಂತಂದರೆ ನನಗೆ ಏನು ತಿನ್ನೋದಕ್ಕೆ ಬೇಕೋ ಅದನ್ನು ಮಾಡ್ಕೊಂಡು ತಿಂತಾ ಇರ್ತೀನಿ. ಇವಾಗ ಸದ್ಯಕ್ಕೆ ಈವ್ನಿಂಗ್ ಸ್ನ್ಯಾಕ್ಸಿಗೆ ಅಂತ ಇಲ್ಲಿ ನಾನು ಬೀಟ್ರೋಟ್ ದೋಸೆನ ಮಾಡ್ಕೊಂಡು ತಿಂತಾಯಿದ್ದೀನಿ. ಫೈನಲಾಗಿ ತೋರಿಸ್ತೀನಿ ಯಾವ ರೀತಿಯಾಗಿದೆ ಅಂತ. ಬೀಟ್ರೋಟ್ ದೋಸೆ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ, ತುಂಬ ಚೆನ್ನಾಗಿ ಬಂದಿದೆ ಮಾತ್ರ, ಸಖತ್ತಾಗಿ ಬಂದಿದೆ. ಮಕ್ಕಳಿಗೂ ಅಷ್ಟೇ ಈ ರೀತಿಯಾಗಿ ಮಾಡಿಕೊಟ್ರೆ ತುಂಬ ಚೆನ್ನಾಗಿ ತಿಂತಾರೆ. ಬೀಟ್ರೋಟು ಕ್ಯಾರೆಟು ತಿನ್ನೋಕ್ಕೆ ಇಷ್ಟಪಡಲ್ಲ ಅಲ್ವಾ, ವೆಜಿಟೇಬಲ್ ಇಷ್ಟಪಡದಿದ್ದವರು ಈ ರೀತಿಯಾಗಿ ದೋಸೆ ಮಾಡಿಕೊಟ್ರೆ ಮಕ್ಕಳಿಗೆ ತುಂಬ ಇಷ್ಟಪಟ್ಟು ತಿಂತಾರೆ. ಬರೀ ಖಾಲಿ ದೋಸೆ ಹಾಕ್ಕೊಟ್ರೆ ಮಾಮೂಲಿ ದೋಸೆ ಥರನೇ ಕಾಣುತ್ತೆ. ಈ ರೀತಿಯಾಗಿ ಬೀಟ್ರೋಟ್ ಕ್ಯಾರೆಟ್ ಹಾಕ್ಕೊಟ್ರೆ ಒಂಥರ ಡಿಫ್ರೆಂಟಾಗಿರುತ್ತೆ ಅಂತ ಮಕ್ಕಳು ಒಂಥರ ಚೆನ್ನಾಗಿ ತಿನ್ಬೋದು ಅಂತ ಅನಿಸುತ್ತೆ ಫ್ರೆಂಡ್ಸ್. ಹೆಲ್ದಿಗೂ ಸಹಿತ ಬೀಟ್ರೋಟ್ ಒಳ್ಳೆಯದು ಅಲ್ವಾ, ಪ್ರೆಗ್ನೆನ್ಸಿ ಅವ್ರಿಗೆ ಅಂತ ಅಲ್ಲ, ಎಲ್ರಿಗೂ ಸಹಿತ, ಎಲ್ಲ ಮಕ್ಕಳಿಗೂ ಸಹಿತ ಎಲ್ರಿಗೂ ಸಹಿತ ಒಳ್ಳೆಯದು. ಇದು ಸ್ಕಿನ್ಗೆ ತುಂಬ ಒಳ್ಳೆಯದಾಗುತ್ತೆ, ಸ್ಕಿನ್ನು ತುಂಬ ನ್ಯಾಚುರಲಾಗಿ ಗ್ಲೋನೆಸ್ ಕೊಡುತ್ತೆ ಅಂತಲೇ ಹೇಳ್ಬೋದು. ಈ ರೀತಿಯಾಗಿ ವೆಜಿಟೇಬಲ್ಸನ್ನು ತಿನ್ನೋದ್ರಿಂದ ತುಂಬ ಚೆನ್ನಾಗಿರುತ್ತೆ, ಖಂಡಿತವಾಗಿ ನೀವು ಟ್ರೈ ಮಾಡ್ಬೋದು. ಓಕೆ ಫ್ರೆಂಡ್ಸ್, ಇವಾಗ ನಾನು ಬೆಳಗ್ಗೆ ಮಾರ್ನಿಂಗಿಂದ ಎದ್ದು ವ್ಲಾಗನ್ನು ಮಾಡ್ತಾ ಇದ್ದೀನಿ. ವ್ಲಾಗ್ ಎಂಡ್ ಮಾಡೋದಕ್ಕೆ ಅಂತ ಬಂದಿದ್ದೀನಿ. ಹಾಗೆ ಮರ್ತ್ಕೊಂಡ್ಬಿಟ್ಟಿದ್ದೆ, ಸ್ವಲ್ಪ ರೆಸ್ಟ್ ತಗೊಂಡು ಯಶು ಜೊತೆ ಆಟ ಆಡೋದು ಅದೆಲ್ಲ ಮಾಡ್ತಾಯಿದ್ದೆ. ಯಶು ಹಂಗೆ ಮಾಡಬಾರ್ದು. ಯಶು ನೋಡಿ ಬೇಗನೆ ಎದ್ದಿದ್ದಾಳೆ. ಹಾಂ, ಹಾಯ್ ಮಾಡ್ತೀನಿ. ಏ ಚೀ, ಹಂಗೆ ಮಾಡಬಾರ್ದು. ಓಕೆ ಫ್ರೆಂಡ್ಸ್, ಇವತ್ತಿನ ವ್ಲಾಗು ಇಷ್ಟೇ, ತುಂಬ ಸಿಂಪಲಾಗಿತ್ತು, ಚೆನ್ನಾಗಿತ್ತು ಅಂತ ಅಂದ್ಕೊಂಡಿದ್ದೀನಿ. ಬೀಟ್ರೋಟ್ ದೋಸೆನಷ್ಟೇ ತುಂಬ ಚೆನ್ನಾಗಿತ್ತು. ಯಶು ಹೆಂಗಿತ್ತಮ್ಮ ಬೀಟ್ರೋಟ್ ದೋಸೆ ನಿನ್ನೆ? ಚೆನ್ನಾಗಿತ್ತ? ಯಶುನಂತೂ ಓಡಾಡ್ಕೊಂಡು ಆಟ ಆಡ್ಕೊಂಡು ಚೆನ್ನಾಗಿ ತಿಂದ್ಲು ಮಾತ್ರ. ಸರಿ, ಹಾಯ್. ನಮ್ಮ ಯಶುಗೋಸ್ಕರ ಎಲ್ಲರೂ ಸಹಿತ ಹಾಯ್ ಹೇಳ್ಬಿಡಿ. ಹೇಳ್ತಾರೆ ಬಿಡಿ, ಹೇಳಿದ್ದೀನಿ ಆಯಿತಾ. ಸರಿ, ಓಕೆ ಫ್ರೆಂಡ್ಸ್, ಇಷ್ಟೇ ಇವತ್ತಿನ ವಿಡಿಯೋ.
ಇನ್ನೇನು ಇಲ್ಲ. ಹೊಸದಾಗಿ ಏನಾದರೂ ನೋಡ್ತಾ ಇದ್ದರೆ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು, ಈ ವಿಡಿಯೋ ಸ್ವಲ್ಪನಾದರೂ ಇಷ್ಟ ಆಗಿದೆ ಲೈಕ್ ಮಾಡಿ ಅಂತ ಕೇಳ್ಕೊತೀನಿ ಅಷ್ಟೇ, ಇನ್ನೇನು ಇಲ್ಲ. ಚಿನ್ನಿ ಲೈಕ್ ಮಾಡಿ ಅನ್ನಮ್ಮ, ಲೈಕ್ ಮಾಲಿ. ಇವಾಗ ಎಲ್ಲರೂ ಸಹಿತ ಸ್ನಾನ ಮಾಡ್ಕೋಬೇಕು. ಯಶು ನಾನು ಎಲ್ಲ ಸ್ನಾನ ಮಾಡ್ಕೋಬೇಕು ಫ್ರೆಂಡ್ಸ್. ವಿಡಿಯೋ ಎಂಡ್ ಮಾಡೋಣ ಅಂತ ಬಂದಿದ್ದೀನಿ. ಇಷ್ಟ ಇವತ್ತಿನ ವಿಡಿಯೋ. ನಾಳೆ ಮತ್ತೊಂದು ಹೊಸ ವಿಡಿಯೋ ಜೊತೆ ನಿಮಗೆ ಸಿಗ್ತೀನಿ. ಅಲ್ಲಿವರೆಗೂ take care, bye bye, love you all, bye,
Bye bye.
love you all.
Hello.
Like ಮಾಡಿ, ಶೇರ್ ಮಾಡಿ, ಅಮ್ಮಗೆ
ಅಮ್ಮ
ಸಪೋರ್ಟ್ ಮಾಡಿ. Okay bye.
Bye.
Plain kiss ಕೊಟ್ಬಿಡಮ್ಮ. Okay friends, bye bye.